ಇವತ್ತಿನ ವಿಡಿಯೋದಲ್ಲಿ ನಾನು ರಕ್ತ ಶುದ್ಧಿಗೆ ನಾವು ಯಾವ್ಯಾವ ಆಹಾರಗಳನ್ನು ಹೆಚ್ಚಾಗಿ ಬಳಸಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಜೊತೆಗೆ ನನ್ನ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ದೇಹದಲ್ಲಿ ರಕ್ತ ಶುದ್ಧಿಗೆ ನಾವು ಮನೆಯಲ್ಲಿ ಪ್ರತಿದಿನ ಬಳಸುವಂತಹ ಕೆಲವೊಂದು ಪದಾರ್ಥಗಳನ್ನು ಆದಷ್ಟು ಹೆಚ್ಚಾಗಿ ಬಳಸೋದ್ರಿಂದ ರಕ್ತ ಶುದ್ಧಿ ಆಗಿರುತ್ತೆ. ಮೊದಲನೇದು ವೆರಿ ಇಂಪಾರ್ಟೆಂಟ್ಲಿ ಹೇಳಲೇಬೇಕಂತ ಹೇಳಿದರೆ ಬೀಟ್ರೂಟ್ ತುಂಬಾನೇ ಒಳ್ಳೆಯ ಒಂದು ತರಕಾರಿ ಅಂತ ಹೇಳ್ಬೋದು ನಮ್ಮ ರಕ್ತ ಶುದ್ಧಿಗೆ. ದೇಹದಲ್ಲಿ ಇನ್ ಕೇಸ್ ಹಿಮೋಗ್ಲೋಬಿನ್ ಎಲ್ಲ ಕೊರತೆ ಇದ್ರೂ ಕೂಡ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಅದರ ಜೊತೆಯಲ್ಲಿ ರಕ್ತ ಶುದ್ಧಿಗೆ ಕೂಡ ಒಂದು ಬೆಸ್ಟ್ ತರಕಾರಿ ಇದು. ಇನ್ನು ಎರಡನೇದಂತ ಹೇಳಿದರೆ ಬೆಲ್ಲ. ನಾರ್ಮಲ್ ಆಗಿ ನಮ್ಮಲ್ಲಿ ಎಲ್ಲ ಅಡುಗೆಯಲ್ಲಿ ಕೂಡ ಆದಷ್ಟು ನಾವು ಪ್ರತಿದಿನ ಬಳಸ್ತಾನೆ ಇರ್ತೀವಿ ಬೆಲ್ಲ. ಇಂಪಾರ್ಟೆಂಟ್ ಆಗಿ ನಮ್ಮ ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಈ ಬೆಲ್ಲವನ್ನು ಕೂಡ ನಾವು ಆದಷ್ಟು ಬಳಸಬಹುದು, ಅಡುಗೆಯಲ್ಲೆಲ್ಲ ಬಳಸಬಹುದು. ಅಥವಾ ಇನ್ನು ಕೆಲವರಿಗೆ ಅಭ್ಯಾಸ ಇರುತ್ತೆ ಪ್ರತಿದಿನ ಒಂದು ಸಣ್ಣ ಪೀಸ್ ಬೆಲ್ಲವನ್ನು ತಿಂದು ನೀರು ಕುಡಿಯೋದು. ಇದು ಕೂಡ ನಮ್ಮ ದೇಹದಲ್ಲಿ ಟಾಕ್ಸಿನ್ಸ್ ಹೊರಗೆ ಹಾಕೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ, ರಕ್ತ ಕೂಡ ಶುದ್ಧಿ ಆಗಿರುತ್ತೆ. ಇನ್ನೊಂದು ಬೆಸ್ಟ್ ಮಸಾಲೆ ಪದಾರ್ಥ ಅಂತ ಹೇಳಬಹುದು ಅರಿಶಿನ. ನಮ್ಮ ಲಿವರ್ ಕರೆಕ್ಟಾಗಿ ವರ್ಕ್ ಆಗಬೇಕು ಅಂತಾದರೆ ಈ ಅರಿಶಿನ ತುಂಬಾನೇ ಇಂಪಾರ್ಟೆಂಟ್. ಇದೊಂದು ನ್ಯಾಚುರಲ್ ಬ್ಲಡ್ ಪ್ಯೂರಿಫೈಯರ್ ಕೂಡ ಹೌದು. ನಾವು ಅರಿಶಿನವನ್ನು ಅಡುಗೆಯಲ್ಲಿ ಬಳಸೋದ್ರ ಜೊತೆಯಲ್ಲಿ ಪ್ರತಿದಿನ ಅರಿಶಿನದ ಹಾಲನ್ನು ಕೂಡ ಕುಡಿಬಹುದು. ಒಂದು ಲೋಟ ಆಗುವಷ್ಟು ಬೆಚ್ಚಗಿನ ಅಥವಾ ಬಿಸಿಯಾದ ಹಾಲಿಗೆ ಒಂದು ಚಿಟಿಕೆ ಅರಿಶಿನನ ಹಾಕ್ಕೊಂಡು ಕುಡಿಯೋದ್ರಿಂದ ನೂರಾರು ಕಾಯಿಲೆಗಳನ್ನು ದೂರ ಇಡೋದಕ್ಕೆ ಕೂಡ ಇದು ಸಹಾಯ ಆಗುತ್ತೆ. ಇನ್ನೊಂದು ಅಂತ ಹೇಳಿದರೆ ನಿಂಬೆಹಣ್ಣು. ನಿಂಬೆಹಣ್ಣು ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದರ ಜೊತೆಯಲ್ಲಿ ಇಂಪಾರ್ಟೆಂಟ್ಲಿ ನಮ್ಮ ರಕ್ತ ಶುದ್ಧಿಗೆ ತುಂಬಾನೇ ಸಹಾಯ ಮಾಡುವಂಥದ್ದಿದು. ಬೆಚ್ಚಗಿನ ನೀರಿಗೆ, ಒಂದು ಲೋಟ ನೀರಿಗೆ ನಾವು ಅರ್ಧ ಕಡಿ ಅಥವಾ ಅರ್ಧ ನಿಂಬೆಹಣ್ಣನ್ನು ರಸವನ್ನು ಹಿಂಡ್ಕೊಂಡು ಕುಡಿಬಹುದು. ಇದರಿಂದ ಬ್ಲಡ್ ಪ್ಯೂರಿಫೈ ಆಗುತ್ತೆ. ಇನ್ನೊಂದು ಅಂತ ಹೇಳಿದರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಕೂಡ ತುಂಬಾನೇ ಒಳ್ಳೆಯದು. ನಾವು ಪ್ರತಿದಿನ ಮನೆಯಲ್ಲಿ ಅಡುಗೆಯಲ್ಲಿ ಬಳಸಬಹುದು ಅಥವಾ ಬೆಳ್ಳುಳ್ಳಿ ಟೀಯನ್ನು ಮಾಡಿ ಕೂಡ ಕುಡಿಬಹುದು. ಇನ್ನು ನಾವೆಲ್ಲರೂ ನಾರ್ಮಲ್ ಆಗಿ ಅಡುಗೆಯಲ್ಲಿ ಏನು ಬಳಸ್ತೀವಿ, ಕೊತ್ತಂಬರಿ ಸೊಪ್ಪನ್ನು ಎಲ್ಲ ರೀತಿಯ ಅಡುಗೆಯಲ್ಲಿ ಆಲ್ಮೋಸ್ಟ್ ಬಳಸ್ತೀವಲ್ವಾ. ಇದು ಕೂಡ ರಕ್ತ ಶುದ್ಧಿಗೆ ಒಂದು ಬೆಸ್ಟ್ ಮೆಡಿಸಿನ್ ಕೂಡ ಹೌದು. ನಾವು ಆದಷ್ಟು ಅಡುಗೆಯಲ್ಲಿ ಬಳಸಿದ್ರೆ ಕೂಡ ಸಾಕಾಗುತ್ತೆ. ಇನ್ನು ವೆರಿ ಇಂಪಾರ್ಟೆಂಟ್ ಆಗಿ ಹೇಳಲೇಬೇಕಂತ ಹೇಳಿದ್ರೆ ತುಳಸಿ. ಪ್ರತಿದಿನ ನಾವು ಒಂದು ಅಥವಾ ಎರಡು ತುಳಸಿ ಎಲೆಗಳನ್ನು ಹಾಗೇನೆ ಅಗದು ನುಂಗೋದ್ರಿಂದ ರಕ್ತ ಶುದ್ಧೀಕರಣಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇಲ್ಲ ಆದರೆ ತುಳಸಿ ಟೀಯನ್ನು ಕೂಡ ನಾವು ಮಾಡಿ ಕುಡಿಬಹುದು. ಇನ್ನೊಂದು ಬೆಸ್ಟ್ ತರಕಾರಿ ಅಂತ ಹೇಳಿದರೆ ರಕ್ತ ಶುದ್ಧಿಗೆ ಕ್ಯಾರೆಟ್. ಇದರಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳೆಲ್ಲ ಸಿಗುತ್ತೆ. ಹಾಗೆಯೇ ನಮ್ಮ ಲಿವರ್ಗೆ ಕೂಡ ತುಂಬಾನೇ ಒಳ್ಳೆಯದಿದು, ರಕ್ತ ಶುದ್ಧಿಗೆ ಕೂಡ ತುಂಬಾನೇ ಸಹಾಯ ಮಾಡುತ್ತೆ ಇದು. ನೋಡಿದ್ರಲ್ಲ, ರಕ್ತ ಶುದ್ಧಿ ಆಗ್ಬೇಕಂತ ಹೇಳಿದ್ರೆ ನಾವು ನಮ್ಮ ಆಹಾರದಲ್ಲಿ ಕೆಲವೇ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.